ನಮಸ್ಕಾರ ವೀಕ್ಷಕರೇ, ಕಪಿಲಾ ಯಾತ್ರೆಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಕಪಿಲಾ ನದಿಯ ಜೊತೆ ಕಾವೇರಿ ಮತ್ತು ಸ್ಫಟಿಕ ಸರೋವರಗಳು ಸಂಗಮವಾಗುವ ತಿರುಮಕೂಡಲು ನರಸೀಪುರದಲ್ಲಿ ನಡೆಯಲಿರುವ ಹದಿಮೂರನೆಯ ಮಹಾಕುಂಭಮೇಳದ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ತಿಳಿಯೋಣ ಬನ್ನಿ. ಬಹಳಷ್ಟು ವಿಶೇಷಗಳಿಂದ ಕೂಡಿರುವ ಈ ತ್ರಿವೇಣಿ ಸಂಗಮದಲ್ಲಿ ಋಷಿಯ ಪತ್ನಿಯಾದ ಕಾವೇರಿ, ಸ್ವಯಂ ಶಿವನಿಂದ ಸೃಷ್ಟಿಸಲ್ಪಟ್ಟಂತಹ ಪವಿತ್ರ ಕಪಿಲಾ ನದಿ ಹಾಗೂ ಬ್ರಹ್ಮ ನಿರ್ಮಿತ ಸ್ಫಟಿಕ ಸರೋವರಗಳು ಸಂಗಮವಾಗುವ ಈ ಕ್ಷೇತ್ರ ಬೇರೆಲ್ಲ ಕ್ಷೇತ್ರಗಳಿಗಿಂತಲೂ ಒಂದು ಗುಲಗಂಜಿಯಷ್ಟು ಹೆಚ್ಚೆಂದು ಪುರಾಣಗಳು ಹೇಳುತ್ತವೆ. ಪ್ರತಿ ಮೂರು ವರ್ಷಗಳಿಗೊಮ್ಮೆ ಈ ಒಂದು ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳವನ್ನು ಏರ್ಪಡಿಸುವುದರ ಜೊತೆಗೆ ಪವಿತ್ರ ನದಿಗಳಾದ ಕಪಿಲಾ, ಕಾವೇರಿ, ಸ್ಫಟಿಕಗಳಿಗೆ ವಿಶೇಷ ಪೂಜೆಯನ್ನ ಈ ಒಂದು ಕ್ಷೇತ್ರದಲ್ಲಿ ಸಲ್ಲಿಸಲಾಗುತ್ತದೆ. ಈ ಕಪಿಲಾ ನದಿ ಮತ್ತು ಕಾವೇರಿ ಸ್ಫಟಿಕ ಸರೋವರಗಳ ಸಮೀಪದಲ್ಲಿ ಪುರಾಣ ಪ್ರಸಿದ್ಧವಾದಂತಹ ಅಗಸ್ತ್ಯೇಶ್ವರ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮತ್ತು ಭಿಕ್ಷೇಶ್ವರನ ದೇವಾಲಯಗಳನ್ನು ಕಾಣಬಹುದಾಗಿದೆ. ಪುರಾಣಗಳು ಹೇಳುವ ಪ್ರಕಾರ ಸ್ವಯಂ ಅಗಸ್ತ್ಯೇಶ್ವರರು ಈ ಒಂದು ತ್ರಿವೇಣಿ ಸಂಗಮಕ್ಕೆ ಆಗಮಿಸಿದ್ದು, ಈ ಪವಿತ್ರ ಸ್ಥಳದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡುವ ಸಂಕಲ್ಪ ಮಾಡಿದ್ದು, ಆಂಜನೇಯನಿಗೆ ಈ ಒಂದು ಕ್ಷೇತ್ರಕ್ಕೆ ಕಾಶಿಯಿಂದ ಶಿವಲಿಂಗವನ್ನು ತರಲು ಹೇಳುತ್ತಾರೆ. ಆಂಜನೇಯ ಸ್ವಾಮಿಯು ಸರಿಯಾದ ಸಮಯಕ್ಕೆ ಬಾರದ ಕಾರಣ ಸ್ವಯಂ ಅಗಸ್ತ್ಯ ಮುನಿಗಳೇ ಮರಳಿನಿಂದ ಲಿಂಗವನ್ನು ಪ್ರತಿಷ್ಠಾಪಿಸಿ ಈ ಒಂದು ದೇವಾಲಯದಲ್ಲಿ ಶಿವಪೂಜೆಯನ್ನು ಮಾಡುತ್ತಾರೆ. ಬಳಿಕ ಆಂಜನೇಯ ಸ್ವಾಮಿಯು ಶಿವಲಿಂಗವನ್ನು ತಂದ ನಂತರ ಲಿಂಗ ಪ್ರತಿಷ್ಠಾಪನೆ ಮಾಡಿರುವುದನ್ನು ಕಂಡು ಕೋಪಗೊಂಡು ತನ್ನ ಬಾಲದಿಂದ ಮುಷ್ಟಿ ಮಾಡಿ ಶಿವಲಿಂಗಕ್ಕೆ ಮೂರು ಏಟುಗಳನ್ನು ಹಾಕಲಾಗುತ್ತದೆ. ರುದ್ರಾಂಶನಾದ ಆಂಜನೇಯನಿಂದಲೇ ಗಾಯವಾದಂತಹ ಶಿವಲಿಂಗದಲ್ಲಿ ಗಾಯವಾದ ಸ್ಥಳದಲ್ಲಿ ಗಂಗೆ ಉದ್ಭವಿಸುತ್ತಾಳೆ. ಈ ಒಂದು ತೀರ್ಥ ಪ್ರಸಾದವನ್ನ ಈ ಒಂದು ಕ್ಷೇತ್ರಕ್ಕೆ ಬರುವ ಎಲ್ಲ ಭಕ್ತರಿಗೂ ಪ್ರಸಾದದ ರೂಪದಲ್ಲಿ ನೀಡಲಾಗುತ್ತದೆ.
ಇಂದು ಲಕ್ಷಾಂತರ ಜನ ಬಂದು ಮೂರು ದಿವಸದಿಂದ ಇಲ್ಲಿ ಸ್ನಾನ ಮಾಡಿದ್ದಾರೆ. ಪ್ರಯಾಗರಾಜದಲ್ಲಿ ಸಿಕ್ಕುವ ಪುಣ್ಯಕ್ಕಿಂತಲೂ ನಮ್ಮ ಜಾಸ್ತಿ ಸಿಗುತ್ತೆ ಎಂಬುದನ್ನು ಗುರುತಿಸ್ತಾ ಇರೋ ಗುರು ನಮ್ಮ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನದ ಆಧಾರದ ಮೇಲೆ ಇಲ್ಲಿರೋರೆಲ್ಲರಿಗೂ ಕೂಡ ಪುಣ್ಯವನ್ನು ಸಂಪಾದನೆ ಮಾಡಿದ್ದಾರೆ. ಶಾಸ್ತ್ರೋಕ್ತವಾಗಿ ನಡೆದಿದೆ. ಎರಡು ಸಾವಿರದ ಐನೂರು ವರ್ಷ ಹಿಂದೆ ಪರಮ ಪೂಜ್ಯರಾದ ಭಗವತ್ಪಾದಾದ ಶಂಕರಾಚಾರ್ಯರು ಈ ಕುಂಭಮೇಳದ ಚಾಲನೆ ಕೊಟ್ಟಿದ್ರು. ಕುಂಭಮೇಳ ಎಲ್ಲಿಂದ ಬಂತು ಅಂತ ಹೇಳಿದ್ರೆ, ನಾವು ಪುರಾಣಗಳಲ್ಲಿ ಸಮುದ್ರವನ್ನ ಕಡಿದಿದ್ದಾರೆ ನೋಡಿ, ಆ ಪ್ರಸಂಗ ಬರುತ್ತೆ. ರಾಕ್ಷಸರು ದೇವತೆಗಳು ಸೇರಿ ಅಮೃತವನ್ನು ಪಡೆಯೋದಕ್ಕೋಸ್ಕರ ಇಬ್ಬರು ಸೇರಿ ಈ ಸಮುದ್ರವನ್ನು ಕಡಿದಾಗ ಅದರಲ್ಲಿ ಬಂದಿರೋ ಅಮೃತವನ್ನ ಪಾನ ಮಾಡಬೇಕು ಅಂತ ಆಸೆ ಪಟ್ಟಾಗ ದೇವತೆಗಳಲ್ಲಿ ಒಬ್ಬರಾದ ಜಯಂತ ಎಂಬವನು ಆ ಕುಂಭವನ್ನು ತೆಗೆದುಕೊಂಡು, ಕುಂಭ ಅಂದ್ರೆ ಕಲಶ, ಧನ್ವಂತರಿ ದೇವರ ಕೈಯಲ್ಲಿ ಇದು ಕುಂಭವನ್ನು ತೆಗೆದುಕೊಂಡು ಹೋಗ್ತಾ ಇರ್ಬೇಕಾದ್ರೆ ನಾಲ್ಕು ಜಾಗಗಳು. ಆದ್ರಿಂದ ಅಲ್ಲಿ ಪ್ರತಿ ಹನ್ನೆರಡು ವರ್ಷಕ್ಕೆ ಒಮ್ಮೆ ಕುಂಭಮೇಳ ನಡೀತಾ ಇದೆ. ಆದರೆ ಇಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ಕುಂಭಮೇಳ ನಡೀತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಮೂರು ಮೂರು ವರ್ಷಕ್ಕೆ ನೀವು ಲೆಕ್ಕ ಹಾಕೊಂಡು ಬಂದ್ರೆ ಹದಿಮೂರನೇ ಕುಂಭಮೇಳ ನಡೀತಾ ಇದೆ. ಜಗನ್ಮಾತೆ ಕಾವೇರಿ, ಕಪಿಲ ಮತ್ತು ಸ್ಫಟಿಕ ಸರೋವರ ಈ ಶುಭ ಸಂದರ್ಭ ಸಂಗಮದಲ್ಲಿ ಎಲ್ಲರೂ ಬಂದು ಚೆನ್ನಾಗಿ ಅವರವರ ಜೀವನವನ್ನು ಸಾರ್ಥಕ ಮಾಡಿದ್ದಾರೆ ಅಂತ ಹೇಳಿ ಬಂದಿರುವ ಎಲ್ಲರಿಗೂ ಜಗನ್ಮಾತೆ ಎಲ್ಲ ವಿಧವಾದ ಮಂಗಳವನ್ನು ಉಂಟು ಮಾಡಲಿ.
ಆ ಸಂಗಮಕ್ಕಿಂತ ಈ ಸಂಗಮ ಬಹಳ ಮುಖ್ಯ ಅಂತ ಅನ್ಸುತ್ತೆ. ಹೀಗೆ ನಾವೆಲ್ಲ ಸೇರುವಂತಹ ಸಂಗಮ ಇದೆಯಲ್ಲ, ಇದು ಬಹಳ ಮುಖ್ಯವಾದಂತಹ ಸಂಗಮ. ಎಲ್ಲ ಸ್ವಾಮೀಜಿಗಳು ಕೂಡ ಇವತ್ತು ವೇದಿಕೆಯನ್ನು ಅಲಂಕರಿಸಿ ಈ ಕಾರ್ಯಕ್ರಮ ಚೆನ್ನಾಗಿ ಆಗಬೇಕು ಅಂತ ಹರಸೋದು ಮಾತ್ರ ಅಲ್ಲದೆ ಜವಾಬ್ದಾರಿಯನ್ನು ತಗೊಂಡು ನಡೆಸ್ತಾ ಇದ್ದಾರೆ. ನಮ್ಮ ಪೂಜ್ಯ ಗುರುದೇವರಾದಂಥ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರು, ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರು, ತಿರುಚಿ ಮಹಾಸ್ವಾಮೀಜಿಯವರು ಅವತ್ತಿನಿಂದ ಪ್ರತಿ ಮೂರು ವರ್ಷ ಕೂಡ ಕುಂಭಮೇಳವನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹದಿಮೂರನೆಯ ಕುಂಭಮೇಳ ಈಗ ನಾವು ಜರುಗಿಸ್ಕೋತಾ ಇದ್ದೀವಿ. ಎಲ್ಲರೂ ಕೂಡ ಬಹಳ ಭಕ್ತಿಯಾಗಿ ಸ್ನಾನ ಮಾಡ್ತಾ ಇದ್ದಾರೆ. ಇದನ್ನ ನೋಡಿದಾಗ ನಮ್ಗೆ ತುಂಬಾ ಸಂತೋಷ ಆಗುತ್ತೆ. ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿ, ಭಾರತೀಯತೆ ಅನ್ನೋದನ್ನ ನಾವು ಉಳಿಸ್ಕೊಳ್ಬೇಕು. ಉಳಿಸ್ಕೊಳ್ಳೋಕೆ ನಮ್ಮ ಕೈಲಾಗುವಂತಹ ಪ್ರಯತ್ನವನ್ನ ನಾವು ಮಾಡಬೇಕು.
ಬೇಕು ದ್ವೇಷ ಮಾಡಿದವನ ಪೋಷಿಸಲು ಬೇಕು, ಪುಸಿ ಮಾಡಿ ಕೆಡಿಸುವವನ ಹಾಡಿ ಹರಸಲೇಬೇಕು, ಮೋಸ ಮಾಡುವನ ಹೆಸರು ಮಗನಿಗಿಡಬೇಕು. ಧರ್ಮವೇ ಜಯವೆಂಬ ದಿವ್ಯ ಮಂತ್ರ, ಹಿಂದೆ ನಿಂದಿಪರನ್ನು ವಂದಿಸುತ್ತಲಿರಬೇಕು, ಬಂಧನದೊಳಿಟ್ಟವರ ಬೆರೆಯಬೇಕು, ಕೊಂದ ವೈರಿಯ ಮನೆಗೆ ನಡೆದು ಹೋಗಲು ಬೇಕು, ಕುಂದೆಣಿಸುವವರ ಗೆಳೆತನ ಮಾಡಬೇಕು. ಧರ್ಮವೇ ಜಯವೆಂಬ ದಿವ್ಯ ಮಂತ್ರ, ಮರ್ಮವನರಿತು ಮಾಡಬೇಕು ತಂತ್ರ. ಕೊಂಡೊಯ್ದು ಬಡಿಯುವವರ ಕೊಂಡಾಡುತ್ತಿರಬೇಕು, ಕಂಡು ಸಹಿಸದವರ ಕರೆಯಬೇಕು. ಪುಂಡರೀಕಾಕ್ಷ ಶ್ರೀ ಪುರಂದರ ವಿಠಲನ ವಿಠಲನ.
ಪುಂಡರೀಕಾಕ್ಷ ಶ್ರೀ ಪುರಂದರ ವಿಠಲನ ಕೊಂಡಾಡಿತ ಧನ್ಯನಾಗಬೇಕು. ಧರ್ಮವೇ ಜಯವೆಂಬ ದಿವ್ಯ ಮಂತ್ರ, ಧರ್ಮವೇ ಜಯವೆಂಬ ದಿವ್ಯ ಮಂತ್ರ.